ಈ ಸಂಸ್ಥೆಯ ಬಗ್ಗೆ ಕೆಲವೊಂದು ಮಾತುಗಳನ್ನ ಆಡ್ಬೇಕಾಗ್ತದೆ. ಈ ಸಂಸ್ಥೆಯಲ್ಲಿ ತರಬೇತಿ ಪಡೆದಂತ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ನಮ್ಮ ದೇಶನ ಕಾಯ್ತಾ ಇದ್ದಾರೆ. ಈಗ ಆರ್ಮಿಯಲ್ಲಿರ್ಬೋದು, ಏರ್ಫೋರ್ಸ್ನಲ್ಲಿರ್ಬೋದು, ನೇವಿಯಲ್ಲಿರ್ಬೋದು, ಹಾಗೂ ಪೊಲೀಸ್ ತರಬೇತಿಯಲ್ಲಿರ್ಬೋದು, ಪೊಲೀಸರಾಗಿರ್ಬೋದು, BSF ಆಗಿರ್ಬೋದು, ಹೀಗೆ ನಾನಾ ರೀತಿಯಿಂದ ಇಲ್ಲಿ ತರಬೇತಿ ಪಡೆದಂಥ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು ಇವತ್ತು ದೇಶದ ನಾನಾ ಮೂಲೆಗಳಲ್ಲಿ ಈ ಸಂಸ್ಥೆಯ ಹೆಸರನ್ನು ತಂದಿದ್ದಾರೆ. ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ ಇವತ್ತಿನ ಮೂಲಕ, ಈ ವೇದಿಕೆ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಈಗೇನು ತಾವು ಕೂತಿದ್ದೀರಿ, ನೂರಾರು ಜನ ಅಭ್ಯರ್ಥಿಗಳಿದ್ದೀರಿ. ನೀವು ನೂರಾರು ಜನ ಅಭ್ಯರ್ಥಿಗಳು ಇವತ್ತು ನಿಮ್ಮ ಪಾಲಕರು ನಿಮಗೆ ಇಲ್ಲಿ ಕಲಿಯಾಕ ಸಾಕಷ್ಟು ದುಡ್ಡು ಕೊಟ್ಟಾರ, ನಿಮ್ಮನ್ನ ಇಲ್ಲಿ ಕಳಿಸ್ಯಾರ. ಆದ್ರೆ ನೀವು ಮನಸ್ಸು ಕೊಟ್ಟು ಅವ್ರು ಕೊಟ್ಟಂತ ಪಾಠಗಳನ್ನು ಪಾಠ ಮಾಡಿ ನೀವು ಮುಂದಿನ ದಿನದಲ್ಲಿ ಸಿಲೆಕ್ಷನ್ ಆಗ್ಬೇಕು. ಆವಾಗ ಈ ಶಾಲೆಗೆ ಒಂದು ಕೀರ್ತಿ ತರ್ತೀರಿ, ನಿಮ್ಮ ಹಡದ ತಂದೆ ತಾಯಿಗೂ ಕೀರ್ತಿ ತರ್ತೀರಿ. ಈಗ ಅವ್ರು ನಾ ಕಲಿಯಾಕ ಹೋಗ್ಕೊನತ್ ಇಲ್ಲಿ ನೀವು ಬರೋದು, ಮಕ್ಕಳು ಕೊಟ್ಟಂತ, ತಂದೆ ತಾಯಿ ಕೊಟ್ಟಂತ, ಪಾಲಕರು ಕೊಟ್ಟಂತ ದುಡ್ಡನ್ನ ಖರ್ಚು ಮಾಡಿ ಪೋಲು ಮಾಡಿ ಅದಕ್ಕೆ ವ್ಯರ್ಥ ಆಗಿ ಹಾಳು ಮಾಡಿರಂದ್ರೆ ನಿಮ್ಗೆ ಅದರ ಗೌರವ ಸಿಗಂಗಿಲ್ಲ, ಸಮಾಜದಾಗೂ ಮರ್ಯಾದೆ ಇರಂಗಿಲ್ಲ. ಯಾಕಂದ್ರೆ ಇಲ್ಲಿ ಬಂದಿರ್ತೀರಿ ನೀವು, ಅವರಿಂದ ಶಿಕ್ಷಣಗಳನ್ನು ತಗೊಂಡು, ಅವರನ್ನು ಶಿಕ್ಷಣ ತಗೊಂಡು ಅವರಿಂದ ಬೇಕಾದಂತ ನಿಮಗ ಪ್ರಗತಿಯನ್ನ ಕಲಿತುಕೊಂಡು ಮಾಹಿತಿ ತಗೊಂಡು ನೀವು ಒಳ್ಳೆಯ ಅಭ್ಯರ್ಥಿಗಳಾಗಿ ನಿಮ್ಮ ತಂದೆಗೆ ಮಕ್ಕಳಾಗಿ, ತಾಯಿಗೆ ಮಕ್ಕಳಾಗಿ, ಅಣ್ಣ ತಮ್ಮದಿರಿಗೆ ಸಹೋದರರಾಗಿ ನೀವು ಒಂದು ವಿದ್ಯೆಯನ್ನು ಪೂರ್ತಿ ಮಾಡಿ ನಾಳಿನ ನಿಮ್ಮ ಭವಿಷ್ಯದ ಜೀವನದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತ ಕೆಲಸ ಮಾಡಬೇಕು. ಎಲ್ಲಾರ ಬಂದು ಗುಟಕ ತಿಂದು ಚಟ ಮಾಡಿ ತಂದೆ ತಾಯಿಗಳ ದುಡ್ಡನ್ನು ಪೋಲ್ ಮಾಡಬೇಡ. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದ್ರ, ಈ ತರಬೇತಿ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದ್ರ, ಒಳ್ಳೆಯ ರೀತಿಯಿಂದ ಶಿಕ್ಷಣ ಪಡೆದು ನೀವು 100ಕ್ಕೆ 100 ಈ ಸಂಸ್ಥೆ ಹೆಸರು ತರಬೇಕು, 100ಕ್ಕೆ 100 ಅಟ್ರು ಪಾಸ್ ಆಗ್ಬೇಕು, ಅಟ್ರು ಸಿಲೆಕ್ಷನ್ ಆಗ್ಬೇಕು. ಆ ರೀತಿ ನೀವು ಇವತ್ತು ಪ್ರತಿಜ್ಞೆ ಮಾಡಿ ಹೋಗ್ಬೇಕು. ಈ ಸ್ಕೂಲಲ್ಲಿ ನೀವೇನು ಮುಗಿಸಿ ಹೋಗ್ತಿರ್ತಿರಲ್ಲ, ಈ ತರಬೇತಿಯನ್ನು ಮುಗಿಸ್ಕೊಂಡು ಹೋಗೋ ಮುಂದೆ ಆ ರೀತಿ ನೀವು ಪ್ರತಿಜ್ಞೆ ಮಾಡಿ ಹೋಗ್ಬೇಕು. ಆವಾಗ ನೀವು ನಿಮ್ಮ ಕಲಿಸಿದ ಗುರುಗಳಿಗೆ ನಿಮ್ಮ ಮ್ಯಾಲೆ ಹೆಮ್ಮೆ ಇರ್ತೈತಿ, ನಿಮ್ಮ ಕಲಿಸಿದಂತ ನಿಮ್ಮ ಶಿಕ್ಷಕರಿಗೂ ನಿಮ್ಮ ಮ್ಯಾಲೆ ಹೆಮ್ಮೆ ಇರ್ತೈತಿ. ನನ್ನ ವಿದ್ಯಾರ್ಥಿಗಳು ದೇಶದ ತುಂಬ ನಾನಾ ಮೂಲೆಗಳಲ್ಲಿ ಅದಾರಪ್ಪ, ಅವರಿಂದ ನನ್ನ ಹೆಸರು ಬಂದೈತಿ, ನನ್ನ ಕೀರ್ತಿ ಬೆಳೆದೈತಿ, ಈ ಶಿಕ್ಷಣದ ಸಂಸ್ಥೆ ಹೆಸರು ಬಂದೈತಿ ಅನ್ನುವಂಥ ಸಂತೋಷ ಅವರಲ್ಲಿ ಇರ್ತೈತಿ. ಮುಂದೆ ಒಂದು ದಿನ ನೀವು ರಿಟೈರ್ಡ್ ಆದಾಗ ನಿಮ್ಮನ್ನು ಕರೆದು ಈ ಸಂಸ್ಥೆಯಲ್ಲಿ ಮತ್ತೆ ಸತ್ಕಾರ ಮಾಡುವಂತ ಕೆಲಸ ಅವರಿಂದ ಆಗಬೇಕು. ನೀವು ಏನೋ ನಿಮ್ಮಲ್ಲಿ ಯಾವುದೋ ಒಂದು, ನೀವು ಎಲ್ಲೇ ಹೋಗ್ರಿ, ಯಾವುದೇ ನೌಕರಿ ಮಾಡ್ರಿ, ಪ್ರತಿಯೊಂದು ನೌಕರಿ ಒಳಗೆ ಒಳ್ಳೆಯತನ, ಶೌರ್ಯ ಪ್ರಶಸ್ತಿ ಎಲ್ಲ ಇರ್ತಾವ. ಅಂತ ಪ್ರಶಸ್ತಿಗಳನ್ನು ನೀವು ಪಡೆಯುವಂಥವ್ರಾಗ್ಬೇಕು. ನಿಮ್ಮ ಮಿಲಿಟರಿ ಒಳಗೆ ಸಾಕಷ್ಟು ಪ್ರಶಸ್ತಿಗಳು, ಪರಮವೀರ್ ಚಕ್ರ ಐತಿ, ಅವು ಯಾವ್ಯಾವ ಭಾಳ ಎಲ್ಲ ಇವುದ ಅಂತಹ ಪ್ರಶಸ್ತಿಗಳನ್ನು ನೀವು ತಗೊಳ್ಬೇಕು. ನಿಮ್ಮ ಸಂಸ್ಥೆಗೂ ಹೆಸರು ತರಬೇಕು, ನಿಮ್ಮ ಹಡದ ತಂದೆ ತಾಯಿಗೆ ಹೆಸರು ತರಬೇಕು, ನಿಮ್ಮ ಹುಟ್ಟಿದ ಊರಿಗೆ ಹೆಸರು ತರಬೇಕು ಅಂತ. ಆವಾಗ ನೀವು ಮಾಡಿದಂಥ ಕೆಲಸ ಸಾರ್ಥಕ ಆಕತಿ, ಇವ್ರಿಗೂ ಕಲಿಸಿದ ಗುರುಗಳಿಗೂ ಸಾರ್ಥಕ ಆಕತಿ. ನಿಮ್ಮನ್ನು ಕರೆದ ಸನ್ಮಾನ ಮಾಡುವಂಥ ಸಮಯ ಅವ್ರಿಗೂ ಬರ್ಬೇಕು. ಅಂತ ಕೆಲಸಗಳನ್ನು ತಾವೆಲ್ಲರೂ ಮಾಡ್ತೀರಿ ಅಂತ ಆಶಿಸುತ್ತಾ, ಈ ವೇದಿಕೆಗೆ ಕರೆದ ಅಧ್ಯಕ್ಷ ಸ್ಥಾನ ಕೊಟ್ಟ, ನಾಲ್ಕು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಇಲ್ಲಿ ಬಂದಂತಹ ಪತ್ರಕರ್ತರಿಗೂ ಹಾಗೂ ಇಲ್ಲಿ ಬಂದಂತಹ ನಮ್ಮ ಎಲ್ಲ ವಕೀಲ ವೃಂದಕ್ಕೂ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ Mudalagi ಯ ನಮ್ಮ ಸ್ವಗ್ರಾಮದ ಗಾನ ಕೋಗಿಲೆಗಳಿಗೂ ಹಾಗೂ ಇಲ್ಲಿ ನೆರೆದಂಥ ಸಭಿಕರಿಗೂ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಈ ಮಂಜುನಾಥ್ ಸೈನಿಕ ತರಬೇತಿಯ ವಿದ್ಯಾರ್ಥಿಗಳಿಗೂ ನನ್ನ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.